ನೋಡೋದಕ್ಕೆ ಸೇಮ್ fish fry ಥರ ಕಾಣೋ ಈ ವೆಜಿಟೇರಿಯನ್ ಫಿಶ್ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೆಗೆ ವೆಜಿಟೇರಿಯನ್ ಗೆಸ್ಟ್ ಬಂದಾಗ ನೀವು ಈ ರೀತಿ ಮಾಡಿಟ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದು ವೆಜಿಟೇರಿಯನ್ ಅಂತ. ಸ್ವಲ್ಪನೂ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಒಂದು ಮಿಕ್ಸಿ ಜಾರ್ ತೊಗೊಂಡು 1 ಇಂಚು ಶುಂಠಿ, 10 ಬೆಳ್ಳುಳ್ಳಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ನೀರು ಹಾಕಿ ಸಾಧ್ಯವಾದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಬೌಲಲ್ಲಿ ನೀರು ತೊಗೊಂಡು ಉಪ್ಪಾಕಿಡಿ, ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕೈಯೆಲ್ಲ ಕಪ್ಪಗಾಗುತ್ತೆ. 3 ಬಾಳೆಕಾಯಿ ತೊಗೊಂಡು ಹಿಂದ್ಗಡೆ ಭಾಗ ಮುಂದ್ಗಡೆ ಭಾಗ ಈ ರೀತಿ ಕಟ್ ಮಾಡಿಕೊಂಡು ತೆಳ್ಳಗೆ ಸಿಪ್ಪೆ ತೆಗಿಬೇಕು. ನೀವೇನಾದರೂ ಜಾಸ್ತಿ ಸಿಪ್ಪೆ ತೆಗೆದ್ಬಿಟ್ರೆ ಕಟ್ ಮಾಡಬೇಕಾದ್ರೆ ಶೇಪ್ ಸರಿಯಾಗಿ ಬರೋದಿಲ್ಲ, ಆದ್ದರಿಂದ ಸ್ವಲ್ಪ ತೆಳ್ಳಗೆ ತಕ್ಕೊಳ್ಳಿ. ಆನಂತರ ಬಾಳೆಕಾಯಿನ ಈ ಶೇಪಲ್ಲಿ ಹಿಡ್ಕೋಬೇಕು. ಈ ರೀತಿ ಕ್ರಾಸಾಗಿ ಓವೆಲ್ ಶೇಪ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಸೇಮ್ ಫಿಶ್ ಯಾವ ರೀತಿ ಇರುತ್ತೆ ಆ ರೀತಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಫಿಶ್ ಶೇಪಲ್ಲಿ ನೀವು ಈ ರೀತಿ ಶೇಪ್ ಕೊಟ್ಕೋಬೇಕು ಚಾಕುಯಿಂದ. ಆನಂತರ ಈ ಸಿಪ್ಪೆ ತೆಗೆಯೋ ಈ ಪೀಲರಿಂದ ಈ ರೀತಿ ಹೋಲ್ ಮಾಡ್ಕೊಳ್ಳಿ. ಇದು ಒಂದು ಮೆಥಡು. ನೆಕ್ಸ್ಟ್ ಮೆಥಡು, ಈ ಚಾಕು ಅಲ್ಲೇ ಈ ರೀತಿ ಕಟ್ ಮಾಡ್ಕೊಳ್ಳಿ. ತೆಳ್ಳಗೆ ಏನಾದರೂ ಕಟ್ ಮಾಡಿಕೊಂಡ್ರೆ ಈ ರೀತಿ ಹೋಲ್ ಮಾಡಬೇಕಾದ್ರೆ ಕಟ್ ಆಗುತ್ತೆ, ಆದ್ದರಿಂದ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಈಸಿ ಮೆಥಡ್ ಏನು ಅಂದರೆ, ಇದಕ್ಕೆ ಜಸ್ಟ್ ಒಂದು ಕಟ್ಟಿಗೆಯಿಂದ ಹೋಲ್ ಮಾಡಿದ್ರೆ ಸಾಕಾಗುತ್ತೆ. ಈ ಎಕ್ಸ್ಟ್ರಾ ಏನಿದೆ ಇದನ್ನು ಸಹ ಪಕೋಡ ಮಾಡ್ಬೋದು ನಾವು. ಲಾಸ್ಟಲ್ಲಿ ಏನಾದರೂ ಮಸಾಲ ಆ್ಯಡ್ ಮಾಡಿ ಉಪ್ಪು ನೀರಲ್ಲಿ ಹಾಕಿಡಬೇಕು. ಈ ರೀತಿ ಕಪ್ಪಗಾಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ಈಗ ಒಂದು ಪ್ಲೇಟ್ ತೊಗೊಂಡು ಅರ್ಧ ಸ್ಪೂನು ಖಾರದ ಪುಡಿ, ಒಂದು 10 ರುಪೀಸ್ದು ಕಬಾಬ್ ಪೌಡರ್ ತೊಗೊಂಡಿದ್ದೀನಿ. 10 ರುಪೀಸ್ ಕಬಾಬ್ ಪೌಡ್ರಿಗೆ 3 ಬಾಳೆಕಾಯಿ ಆದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿರುವಂಥ ಮಸಾಲ ಪೇಸ್ಟು, ಹಾಗೆ 1 ಸ್ಪೂನ್ ಎಣ್ಣೆ, ಸ್ವಲ್ಪ ನೀರು ಹಾಕಿ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಆನಂತರ ಈ ಬಾಳೆಕಾಯಿ ಪೀಸ್ಗಳಿಗೆ ನೀಟಾಗಿ ಈ ರೀತಿ ಅಪ್ಲೈ ಮಾಡಿ, ಸೈಡ್ಸಲ್ಲಿ, ಒಳಗಡೆ ಭಾಗದಲ್ಲಿ, ಮೇಲೆ ಎಲ್ಲ ನೀಟಾಗಿ ಈ ರೀತಿ ಅಪ್ಲೈ ಮಾಡಿ. ಎಲ್ಲನೂ ಈ ರೀತಿ ಅಪ್ಲೈ ಮಾಡಿ ಆದಮೇಲೆ ನಿಮಗೆ ಟೈಮ್ ಇದ್ದರೆ 1 ಅವರ್ ಇದನ್ನು ಹಾಗೆ ಬಿಟ್ಬಿಡಿ, ನೆನ್ಕೊಳ್ಳೋದಕ್ಕಿಡಿ. ನಾನು ಇಮಿಡಿಯೇಟಾಗಿ ಮಾಡ್ತಾಯಿದ್ದೀನಿ. ಈ ಮೀಡಿಯಮಾಗಿ ಹೀಟಾಗಿರುವಂಥ ಎಣ್ಣೆಯಲ್ಲಿ ಈ ರೀತಿ ಒಂದೊಂದೇ ಬಾಳೆಕಾಯಿ ಪೀಸ್ಗಳನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಈ ರೀತಿ ಬಬಲ್ಸ್ ಎಲ್ಲ ಕಡಿಮೆ ಆಗಿ ಕ್ರಿಸ್ಪಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಕ್ರಿಸ್ಪಿಯಾಗಿ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕಿ ಸೈಡ್ಗೆ ತೆಗೆದು, ಸೇಮ್ ಮೆಥಡಲ್ಲೇ ನೆಕ್ಸ್ಟ್ ಬ್ಯಾಚು ಸಹ ಎಣ್ಣೆ ಕೂಲ್ ಆಗಿರುತ್ತೆ, ಸ್ವಲ್ಪ ಬಿಸಿ ಮಾಡಿ ನೆಕ್ಸ್ಟ್ ಬ್ಯಾಚು ಸಹ ಹಾಕಿ ಮೀಡಿಯಂ ಫ್ಲೇಮಲ್ಲೇ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಎಣ್ಣೆ ಕಾದಿದ್ರೂ ಸಹ ಬೇಗ ಕಪ್ಪಗಾಗುತ್ತೆ. ಮೀಡಿಯಂ ಫ್ಲೇಮಲ್ಲೇ ಮಾಡೋದ್ರಿಂದ ಒಳಗಡೆವರೆಗೂ ನೀಟಾಗಿ ಫ್ರೈ ಆಗುತ್ತೆ. ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ರೀತಿ ಇದನ್ನು ಸೀಳ್ಕೋಬೇಕು. ಪಿನ್ನಿಂದ ಹೋಲ್ ಮಾಡ್ಕೊಳ್ಳಿ. ಎಣ್ಣೆಗೆ ಹಾಕಿದಾಗ ಸಿಡಿಯುತ್ತೆ, ಆದ್ದರಿಂದ ಕೇರ್ಫುಲ್ಲಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕರ್ಬೇವಿನ ಸೊಪ್ಪು ಸಹ ಈ ರೀತಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ನೀವು ಕರ್ಬೇವಿನ ಸೊಪ್ಪು ಅದರಲ್ಲೇ ಹಾಕಿ ಫ್ರೈ ಮಾಡ್ಕೊಳ್ಳಿ, ಕೈ ಸುಟ್ಕೊಂಡು ನಾನು ಬೈಕೋಬೇಡಿ. ಎಲ್ಲನೂ ಈ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಬಿಸಿ ಬಿಸಿಯಾಗಿ ಈ ಮೆಣಸಿನ್ಕಾಯಿ ಜೊತೆ ತಿನ್ನಿ, ಸೂಪರಾಗಿರುತ್ತೆ. ಮಾಡಿರೋ ಬಾಳೆಕಾಯಿ ಫ್ರೈ ಎಲ್ಲ ಒಬ್ಬರೇ ತಿಂದ್ಬಿಡ್ತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ಈ ಸೌಂಡಿಂದಾನೇ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ. ಹಾಗೆ ಸ್ವಲ್ಪನೂ ಎಣ್ಣೆ ಹೀರ್ಕೊಂಡಿಲ್ಲ. ಸೊ ಟ್ರೈ ಮಾಡ್ತೀರಾ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ಆ್ಯಂಡ್ ಟೇಸ್ಟಿ ಕ್ವಿಕ್ ರೆಸಿಪೀಸ್ಗಾಗಿ Spicy Oota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.